ನಿಮ್ಮ ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿ ದೇಹವನ್ನು ಸಡಿಲ ಬಿಡಿ. ಮುಂದಿನ ಹತ್ತು ನಿಮಿಷಗಳ ಕಾಲ ಹೇಳುವಂಥ ಸೂಚನೆಗಳನ್ನು ಪಾಲಿಸ್ತಾ ಹೋಗಿ. ಆರಾಮಾಗಿ ಕುರ್ಚಿಯ ಮೇಲೆ ಅಥವಾ ಧ್ಯಾನದ ಹಾಸಿಗೆಯ ಮೇಲೆ ಕೆಳಗಡೆ ಕುಳಿತುಕೋಬೋದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಕುಳಿತುಕೊಳ್ಳಿ. ಮುಂದೆ ಹೇಳುವಂಥ ಸರಳ ಕ್ರಿಯೆಯನ್ನು ಯಾವುದೇ ಪ್ರಾಣಾಯಾಮ, ಧ್ಯಾನ, ಜಪ ಮಾಡುವ ಮುಂಚೆ ಈ ಸರಳವಾದ ಕ್ರಿಯೆಯನ್ನು ಮಾಡಿ ನಂತರ ನೀವು ಸಾಧನೆಗೆ ಕುಳಿತುಕೊಳ್ಳೋದು ತುಂಬ ಒಳ್ಳೆಯದು ಮತ್ತು ಇದರಿಂದ ತುಂಬ ಉಪಯೋಗ ಆಗುತ್ತೆ. ನಿಮ್ಮ ಸುತ್ತಮುತ್ತಲಿನ ಋಣಾತ್ಮಕ ಶಕ್ತಿಯಿಂದ ನಿಮಗೆ ರಕ್ಷಣೆ ಸಿಗುತ್ತೆ. ಅದೇ ರೀತಿ ನನ್ನ ದೇಹದ ಒಳಗಡೆ ಇರುವಂಥ ಋಣಾತ್ಮಕ ಶಕ್ತಿಗಳು ನನಗೆ ಸಾಧನೆಯ ಸಮಯದಲ್ಲಿ ತೊಂದರೆ ಕೊಡೋದು ಕೂಡ ಕಡಿಮೆ ಆಗುತ್ತೆ ಮತ್ತು ಅದರಿಂದ ನಿಮಗೆ ರಕ್ಷಣೆ ಸಿಗುತ್ತೆ. ನಿಮ್ಮ ಬೆನ್ನು ಮತ್ತು ಕುತ್ತಿಗೆ ನೇರವಾಗಿರಲಿ. ಈಗ ನಿಮ್ಮ ಮೂಗಿನಿಂದ ದೀರ್ಘವಾದ ಉಸಿರನ್ನು ಒಳಗಡೆ ಎಳ್ಕೊಳ್ಳಿ. ಆಳವಾದ ಉಸಿರು ನಿಮ್ಮ ನಾಭಿಯ ತನಕ ಟಚ್ ಆಗಲಿ. ಮತ್ತೆ ಅದೇ ರೀತಿ ನಿಧಾನಕ್ಕೆ ಹೊರಗಡೆ ಹಾಕಿ. ಮತ್ತೊಮ್ಮೆ ದೀರ್ಘವಾದ ಉಸಿರು ಒಳಗಡೆ ತಗೊಳ್ಳಿ. ನಿಧಾನಕ್ಕೆ ಉಸಿರನ್ನು ಹೊರಗಡೆ ಹಾಕಿ. ಮತ್ತೆ ನಿಧಾನವಾದ ಆಳವಾದ ಉಸಿರನ್ನು ಒಳಗಡೆ ತಗೊಳ್ಳಿ. ಅದೇ ರೀತಿ ನಿಧಾನವಾಗಿ ಉಸಿರನ್ನು ಹೊರಗಡೆ ಹಾಕಿ. ಮತ್ತೊಮ್ಮೆ ನಿಧಾನವಾಗಿ ಒಳಗಡೆ ಬರಲಿ ಉಸಿರು. ಈಗ ಮತ್ತೆ ಉಸಿರನ್ನು ಹೊರಗಡೆ ಹಾಕ್ತಾ ಇಡೀ ಪೂರ್ತಿ ದೇಹನ ರಿಲ್ಯಾಕ್ಸ್ ಮಾಡಿ. ಈಗ ಮುಂದೆ ಹೇಳೋ ಸೂಚನೆಗಳನ್ನ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಈಗ ನೀವು ಕುಳಿತಿರೋ ಅಂಥ ಸುತ್ತ ಒಂದು ಪಿರಮಿಡ್ ಇದೆ. ಆ ಪಿರಮಿಡ್ನ ಮಧ್ಯಭಾಗದಲ್ಲಿ ನೀವು ಕುಳಿತಿದ್ದೀರಾ.
ಆ ನಾಲ್ಕು ಕಡೆ ನಿಮ್ಮ ಸುತ್ತ ಇರುವಂಥ ಪಿರಮಿಡ್ನ ಬಣ್ಣ ಲೆಮನ್ ಯೆಲ್ಲೋ ಕಲರ್ ಇದೆ. ಅಂದರೆ ಹಸಿರು ಮತ್ತು ಹಳದಿ ಮಿಶ್ರಿತ ಬಣ್ಣ, ಲೆಮನ್ ಯೆಲ್ಲೋ ಕಲರ್ ಇರುವಂಥ ಪಿರಮಿಡ್ ಇದೆ. ಆ ಬಣ್ಣದ ಪಿರಮಿಡ್ನ ಮಧ್ಯಭಾಗದಲ್ಲಿ ನೀವು ಕುಳಿತಿದ್ದೀರಾ. ಆ ನಾಲ್ಕು ಗೋಡೆಗಳಿಗೂ ಸಹ lemon yellow colour energy fill ಆಗಿದೆ. ಆ ಪಿರಮಿಡ್ನ ಮಧ್ಯಭಾಗದಲ್ಲಿ ನಿಮ್ಮ ದೇಹ ಕುಳಿತಿದೆ. ಹಾಗೆಯೇ ನಿಮ್ಮ ಬೆನ್ನು ಮೂಳೆಯನ್ನು ನೀವು ಗಮನಿಸಿದ್ರೆ ನಿಮ್ಮ ಬೆನ್ನು ಮೂಳೆಯ ತುದಿಯ ಭಾಗ, ಅಂದರೆ ಪ್ರಾಣಿಗಳಿಗೆ ಬಾಲ ಬೆಳೆಯೋ ಜಾಗ ಅಂತ ಹೇಳ್ತೀವಿ, ಅಂದರೆ ನಮ್ಮ ಮೂಲಾಧಾರ ಚಕ್ರ, ಸ್ಪೈನಲ್ ಕಾರ್ಡ್ ಎಂಡಲ್ಲಿ ನಿಮ್ಮ ಗಮನ ಬರಲಿ. ಆ ಜಾಗದಿಂದ ಒಂದು ಟ್ರಾನ್ಸ್ಪರೆಂಟ್ ಪೈಪ್ ಭೂಮಿಯ ಆಳಕ್ಕೆ ಕನೆಕ್ಟ್ ಮಾಡಬೇಕು. ಅಂದರೆ ಅಲ್ಲಿಂದ ಒಂದು ಒಂದು ಪಾರದರ್ಶಕವಾದ ಪೈಪು, ನೀರಿನ ಪೈಪ್ ಥರ ನಿಮ್ಮ ಬೆನ್ನು ಮೂಳೆ ತುದಿಯಿಂದ ಭೂಮಿಯ ಆಳಕ್ಕೆ ಹೋಗಿದೆ ಅಂತ ನೀವು ಕಲ್ಪಿಸ್ಕೊತಾ ಹೋಗಿ. ಭೂಮಿಯನ್ನು ಸೀಳ್ಕೊಂಡು ಬೋರ್ವೆಲ್ ಹಾಕೋ ರೀತಿ ಆ ಪೈಪು ನಿಮ್ಮ ಬೆನ್ನು ಮೂಳೆ ತುದಿಯಿಂದ ಆಳಕ್ಕೆ ಆಳಕ್ಕೆ ಕನೆಕ್ಟ್ ಆಗ್ತಿದೆ. ಎಷ್ಟು ಕೆಳಗಡೆ ಅದು ರೀಚ್ ಆಗ್ತಿದೆ ಅಂದರೆ ಮೂರು ಸಾವಿರ ಅಡಿಯಷ್ಟು ಒಳಗಡೆಗೆ ಆ ಪೈಪ್ನ ತಗೊಂಡು ಹೋಗಿ ನೀವು ಕುಳಿತಿರೋ ಜಾಗದಿಂದ ಕೆಳಗಡೆ ಕೆಳಗಡೆ ಪೂರ್ತಿ ಕೆಳಗಡೆಗೆ ಹೋಗ್ತಾ ಇದೆ ಆ ಪೈಪು. ಎಷ್ಟು ಭೂಮಿಯ ಒಳಗಡೆಗೆ ಹೋಗಿದೆ ಅಂದರೆ ಭೂಮಿಯ ಕೆಳಗಡೆ ಲಾವಾ ನದಿ ಹರಿತಿರುತ್ತೆ, ಅಂದರೆ ಬೆಂಕಿಯ ನದಿ. ಅಲ್ಲಿಯ ತನಕ ಈ ಪೈಪು ಎಕ್ಸ್ಟೆಂಡ್ ಆಗಿದೆ. ನಿಮ್ಮ ಬೆನ್ನು ಮೂಳೆ ತುದಿಯಿಂದ ಹೊರಟಂಥ ಪೈಪು ಮೂರು ಸಾವಿರ ಅಡಿ ಆಳಕ್ಕೆ ಹೋಗಿ ಆ ಲಾವಾ ನದಿಯನ್ನು ತಲುಪಿದೆ. ಬೆಂಕಿಯ ನದಿ ಹರಿತಿದೆ ಕೆಳಗಡೆ. ಅಲ್ಲಿಗೆ ಈ ಪೈಪ್ನ ತಗೊಂಡು ಕನೆಕ್ಟ್ ಮಾಡ್ತೀರಾ.
ಕೇಸರಿ ಬಣ್ಣದ ಉಲ್ಕೆಗಳು, ಬೆಂಕಿಯ ಉಂಡೆಗಳು ಆ ನದಿಯಲ್ಲಿ ಹರಿತಾ ಇದೆ. ಅಲ್ಲಿಗೆ ನನ್ನ ದೇಹದಿಂದ ಹೊರಟಿರೋ ಪೈಪು ಕನೆಕ್ಟ್ ಮಾಡಿದೆ. ಅದನ್ನು ಹಾಗೇ ಮನಸ್ಸಿನಲ್ಲಿ ಕಲ್ಪಿಸ್ಕೊಳ್ಳಿ. ಆ ಲಾವಾ ನದಿಯನ್ನೇ ನೋಡ್ತಾ ಹಾಗೇ ಹಿಂದೆ ಬರ್ತಾ ಹೋಗಿ ಮೇಲ್ಗಡೆಗೆ ಮೇಲೆ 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 ಬರ್ತಾ ಇದ್ರೆ ರಿವರ್ಸ್ ಆರ್ಡ್ರಲ್ಲಿ ಆ ಪೈಪು ನಿಮ್ಮ ಬೆನ್ನು ಮೂಳೆಯ ತುದಿಗೆ ಕನೆಕ್ಟ್ ಆಗಿದೆ. ಅಲ್ಲಿಯ ತನಕ ನೀವು ಬಂದು ನೋಡ್ತಾ ಇದ್ದೀರಾ. ಆ ಪೈಪ್ನ ಹಾಗೇ ಗಮನಿಸ್ತಾ ನಿಮ್ಮ ತಲೆಯ ಮೇಲೆ ಒಂದು ಪ್ರಕಾಶಮಾನವಾದ ಸೂರ್ಯ ಕಾಣಿಸ್ತಾ ಇದ್ದಾನೆ. ಆ ಸೂರ್ಯ ಹೇಗೆ ಇದ್ದಾನೆ ಅಂದರೆ, ಅವನಿಂದ ಹೊರಗಡೆ ಬರ್ತಿರೋಂಥ ಬೆಳ್ಳಿ ಕಿರಣಗಳು ನಿಮ್ಮ ತಲೆಯ ಮೇಲೆ ಶಾಖವನ್ನು ಬರೆಸುವಷ್ಟು ಅವನಿಂದ ಕಿರಣಗಳು ನಿಮ್ಮ ತಲೆ ಮೇಲೆ ಬೀಳ್ತಿದೆ. ಈಗ ಒಂದು ಸಾರಿ ನಿಮ್ಮನ್ನು ಪೂರ್ತಿ ಗಮನಿಸ್ಕೊಂಡ್ರೆ ತಲೆ ಮೇಲೆ ಪ್ರಕಾಶಮಾನವಾದ ಸೂರ್ಯ, ಅವನಿಂದ ಕಿರಣಗಳು ನಿಮ್ಮ ತಲೆ ಮೇಲೆ ಬೀಳ್ತಿದೆ. ನಿಮ್ಮ ಸುತ್ತಲೂ ಲೆಮನ್ ಯೆಲ್ಲೋ ಕಲರ್ನ ಪಿರಮಿಡ್ ಇದೆ, ಅದರ ಮಧ್ಯದಲ್ಲಿ ನೀವಿದ್ದೀರಾ. ನಿಮ್ಮ ಬೆನ್ನು ಮೂಳೆ ತುದಿಯಿಂದ ಒಂದು ಟ್ರಾನ್ಸ್ಪರೆಂಟ್ ಪೈಪ್ ಭೂಮಿಯ ಆಳಕ್ಕೆ ಹೋಗಿ ಲಾವಾ ನದಿಗೆ ಕನೆಕ್ಟ್ ಆಗಿದೆ. ಈ ರೀತಿ ನಿಮಗೆ ನೀವು ಕಾಣಿಸ್ಕೊತಾ ಇದ್ದೀರಾ. ಈಗ ಪ್ರತಿಯೊಂದು ಕಿರಣನೂ ನಿಮ್ಮ ದೇಹದ ತಲೆಯ ಭಾಗದಿಂದ ಒಳಗಡೆಗೆ ಎಂಟ್ರಿ ಆಗ್ತಾ ಹೋಗ್ತಿದೆ. ಪ್ರತಿಯೊಂದು ಭಾಗನೂ ಕೂಡ ಆ ಬೆಳ್ಳಿ ಕಿರಣಗಳು ಎನರ್ಜೈಸ್ ಮಾಡ್ತಾ ಹೋಗ್ತಿದೆ. ತಲೆಯಿಂದ ಪಾದದ ತನಕ ಆ ಪ್ಯೂರ್ ವೈಟ್ ಎನರ್ಜಿ ಪ್ರತಿಯೊಂದು ಪಾರ್ಟ್ಸ್ಗೂ ಕೂಡ ಫಿಲ್ ಆಗ್ತಾ ಇದೆ. ಮೇಲಿಂದ ಆ ವೈಟ್ ಎನರ್ಜಿ ಫ್ಲೋ ಆಗ್ತಿದ್ದಂಗೆ ನಿಮ್ಮ ದೇಹದಲ್ಲಿರುವಂಥ ನೆಗೆಟಿವ್ ಡಾರ್ಕ್ ಎನರ್ಜಿ ಎಲ್ಲವೂ ಕೂಡ ನಿಮ್ಮ ಸ್ಪೈನಲ್ ಕಾರ್ಡ್ ತುದಿಯಿಂದ ಆ ಟ್ರಾನ್ಸ್ಪರೆಂಟ್ ಪೈಪ್ ಮೂಲಕ ಹೊರಗಡೆಗೆ ಹೋಗ್ತಿದೆ.
ಮೇಲಿಂದ ಬೆಳ್ಳಿ ಬೆಳಕು ಒಳಗಡೆ ಬರ್ತಿದೆ. ನಿಮ್ಮ ದೇಹದಲ್ಲಿರುವಂಥ ಬೂದಿ ಬಣ್ಣದ ಅಥವಾ ಕಪ್ಪು ಬಣ್ಣದ ನೆಗೆಟಿವ್ ಡಾರ್ಕ್ ಎನರ್ಜಿ ಎಲ್ಲವೂ ಕೂಡ ಆ ಟ್ರಾನ್ಸ್ಪರೆಂಟ್ ಪೈಪ್ ಮೂಲಕ ಭೂಮಿಯ ಆಳಕ್ಕೆ ಕಳಿಸಿ. ಡಾರ್ಕ್ ಎನರ್ಜೀಸ್ ಎಲ್ಲವೂ ಕೂಡ ಆ ಪೈಪ್ ಮುಖಾಂತರ ಹೋಗಿ ಹೋಗಿ ಕೆಳಗಡೆ ಆ ಬೆಂಕಿ ನದಿಯಲ್ಲಿ ಸುಟ್ಟು ಹೋಗ್ತಿದೆ. ನಿಮ್ಮ ಎಲ್ಲ ನೆಗೆಟಿವ್ ಎನರ್ಜೀಸ್ ಕೂಡ ಬರ್ನ್ ಆಗ್ತಿರೋ ಥರ ಗಮನಿಸಿ. ಅದೇ ರೀತಿ ತಲೆಯಿಂದ ಬೆಳ್ಳಿ ಬೆಳಕನ್ನು ತುಂಬಿಸ್ಕೊತಾ ಹೋಗಿ ಇಡೀ ಪೂರ್ತಿ ದೇಹದ ಒಳಗಡೆ ಬೆಳ್ಳಿ ಬೆಳಕು ತುಂಬುತ್ತಾ ಹೋಗ್ತಿದೆ. ಹೀಗೆ ಮುಂದೆ ನಿಮ್ಮ ಸಾಧನೆನ ಕಂಟಿನ್ಯೂ ಮಾಡಿ. ಸಾಧನೆಯ ಸಮಯದಲ್ಲಿ ನಿಮ್ಮ ಒಳಗಡೆ ಬರುವಂಥ ಪಾಸಿಟಿವ್ ಎನರ್ಜಿನ ತಲೆ ಮೂಲಕ ಸ್ವೀಕರಿಸಿ. ನಿಮ್ಮ ದೇಹದಲ್ಲಿರುವಂಥ ಎಲ್ಲ ನೆಗೆಟಿವ್ ಎನರ್ಜಿ ಕೂಡ ಪೈಪ್ ಮೂಲಕ ಮಾತ್ರ ಹೊರಗಡೆಗೆ ಹೋಗಲಿ. ಈ ಸೂಕ್ಷ್ಮ ಶರೀರದಲ್ಲಿ ಈ ಬದಲಾವಣೆಗಳನ್ನು ತಂದುಕೊಂಡಿದ್ದೀರಾ. ಆ ಪೈಪ್ನ ಹಾಗೆಯೇ ಕನೆಕ್ಟ್ ಮಾಡಿ ಇಟ್ಕೊಂಡು ನಿಮ್ಮ ಸಾಧನೆನ ಮುಂದುವರಿಸಿ.